ಈಗ ವ್ಯವಕಲನದಾಗ ನಾವು ಕ್ಯಾರಿ ಅಂದ್ರೆ ಕೈಲಾಗ ಕೊಡೋದು ಬಂತಂದ್ರೆ ಬಹಳಷ್ಟು ಜನ ಲೆಕ್ಕ ತಪ್ತೀರಿ. ಈಗೇನ್ ಟ್ರೈ ಮಾಡೋಣ ಅಂದ್ರೆ ಕೈಲಾಗ ಕೊಡೋದನ್ನ ವ್ಯವಕಲನ ಲೆಕ್ಕ ಮಾಡೋಣ. ಹಾ, ಮೈನಸ್ ಮಾಡತಕ್ಕಂಥ ಕೈಲಾಗ ಕೊಡೋದೇ ಬೇಡ. ಈಗೇನ್ ಮಾಡ್ರಿ, ಇಲ್ಲಿ ಆರು ಚಿಕ್ಕದದ, ಎಂಟು ದೊಡ್ಡದದ. ನೀವು ಆರಾಗ ಎಂಟು ಅಂದ್ರೆ ಇಲ್ಲಿ ಕ್ಯಾರಿ ತಗೊಂಡು ಮಾಡ್ತೀರ, ಅದು ಗೋ ಅದು ಗೊಡವೆನೇ ಬೇಡ. ಈಗೇನ್ ಮಾಡ್ರಿ, ಎಂಟರಾಗ ಆರು ತೆಗೀರಿ, ಎಷ್ಟು ಬಂತು? ಎರಡು ಬಂತು. ಇದಕ್ಕೊಂದು ಸುಮ್ಮನೆ ಒಂದು ಲೈನ್ ಹೊಡೆದು ಇಡ್ರಿ. ಇಲ್ಲಿ ನಾಲ್ಕರೊಳಗ ಒಂದು ತೆಗಿರಿ, ಮೂರು ಬಂತು. ಇಲ್ಲಿ ಎರಡು ಅದ, ಇಲ್ಲಿ ನಾಲ್ಕು ದೊಡ್ಡದದ. ನಾಲ್ಕರೊಳಗೆ ಎರಡು ಮೈನಸ್ ಮಾಡ್ಕೊರಿ, ಎರಡು ಬಂತು. ಇಲ್ಲೊಂದು ಲೈನ್ ಹೊಡೆದು ಇಟ್ಕೊರಿ. ಎಂಟರೊಳಗ ಒಂದು ತೆಗಿರಿ, ಎಷ್ಟು ಬಂತು? ಏಳು ಬಂತು. ಇದನ್ನ ಇನ್ನೊಂದು ರೀತಿ ಇನ್ನೊಂದು ಸರಿ ಮಾಡ್ಬೇಕಾಗ್ತದೆ. ಎಲ್ಲಿ ಲೈನ್ ಹೊಡೆದ್ರಲ್ಲಿ ಅಲ್ಲಿ ಹತ್ತರ ಕಳಿಬೇಕದು. ಹತ್ತರೊಳಗ ಎರಡು ತೆಗಿರಿ, ಎಂಟು ಬಂತು. ಇಲ್ಲಿ ಲೈನ್ ಹೊಡೆದು ಮಗ್ಗದಾಗ ಒಂದು ಕಮ್ಮಿ ಮಾಡಿ ಬರ್ಕೋಬೇಕು. ಇದು ಎರಡು ಆಗ್ತದೆ, ಮೂರು ಇದ್ದಿದ್ದು. ಇಲ್ಲಿ ಲೈನ್ ಹೊಡೆದ್ರಲ್ಲ ಹತ್ತರಾಗ ಎರಡು ತೆಗಿರಿ, ಎಂಟು ಬಂತು. ಈ ಲೈನ್ ಹೊಡೆದ ಪಕ್ಕದೊಳಗೆ ಒಂದು ಕಡಿಮೆ ಮಾಡ್ಕೋಬೇಕು, ಆರು. ಇದು ಇದ್ರ ಲೆಕ್ಕ ಉತ್ತರ ಆಗಿತ್ತು. ಅದೇ ರೀತಿ ಇಲ್ಲಿ ಟ್ರೈ ಮಾಡೋದು. ಇಲ್ಲಿ ಎಂಟು ದೊಡ್ಡದದ, ಇದು ಚಿಕ್ಕದದ. ಅಂದ್ರೆ ಆರರೊಳಗ ಎರಡು ತೆಗೆದು ಬಿಡ್ರಿ, ಎಂಟರೊಳಗ ಎರಡು ತೆಗೆದು ಬಿಡ್ರಿ, ಆರು ಬಂತು. ಇದೊಂದು ಸುಮ್ಮನೆ ಲೈನ್ ಹೊಡೆದು ಇಟ್ಕೋಬೇಕು. ಆರರೊಳಗ ಮೂರು ತೆಗಿರಿ, ಮೂರು. ಇಲ್ಲಿ ಇದು ದೊಡ್ಡದದ, ಐದರೊಳಗ ಒಂದ್ ತೆಗಿರಿ, ಐದರೊಳಗ ನಾಲ್ಕು ತೆಗಿರಿ, ಒಂದ್ ಬರ್ತದ. ಇದು ಸುಮ್ಮನೆ ಲೈನ್ ಹೊಡೆದು ಇಟ್ಕೊಳ್ಳಿ. ಇಲ್ಲಿ ಒಂಬತ್ತರೊಳಗ ಎರಡು ತೆಗಿರಿ, ಏಳು. ಇದನ್ನ ಇನ್ನೊಂದು ರೀತಿ ಇನ್ನೊಂದು ಸರಿ ಮಾಡ್ಬೇಕಾಗ್ತದೆ ಅಷ್ಟೇ. ಎಲ್ಲಿ ಲೈನ್ ಹೊಡೆದ್ರಲ್ಲಿ ಅಲ್ಲಿ ಹತ್ತರೊಳಗೆ ಇದನ್ನ ಆರು ತೆಗೆದು ಬಿಡ್ಬೇಕು. ಹತ್ತರೊಳಗೆ ಆರು ತೆಗೆದ್ರ ನಾಲ್ಕು ಉಳಿತು. ಲೈನ್ ಹೊಡೆದ ಪಕ್ಕದೊಳಗ ಮೂರದ ಒಂದು ಕಮ್ಮಿ ಮಾಡಿ ಬರ್ಕೋರಿ, ಎರಡು ಬರ್ಕೋರಿ. ಇಲ್ಲಿ ಲೈನ್ ಹೊಡೆದ್ರೆಲ್ಲ ಇದು ಹತ್ತರೊಳಗೆ ಒಂದ್ ತೆಗಿರಿ, ಒಂಬತ್ತು ಬಂತು. ಈ ಲೈನ್ ಹೊಡೆದ ಪಕ್ಕದ್ರಾಗ ಇದು ಒಂದು ಕಡಿಮೆ ಮಾಡ್ರಿ, ಇದ್ರೊಳಗೆ ಇದನ್ನ ಮೈನಸ್ ಮಾಡಿದ್ರೆ ಇಷ್ಟು ಬರ್ತದೆ. Thank you.